ಎಲ್ರಿಗೂ ನಮಸ್ಕಾರ. ನಾನು ಪ್ರಶಾಂತ್ ಮುತ್ತಣ್ಣ ಕೋಳಿಮಠ. ಕೃಷಿ ಖುಷಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನಿವತ್ತು ಒಂದು ವಿಶೇಷವಾದ ಪದ್ಧತಿ ಕೊಡಗಿನಲ್ಲಿ, ವಿಶೇಷವಾಗಿ ಮಡಿಕೇರಿನಲ್ಲಿ ನಡೀತಾ ಇರುವಂಥದ್ದು. ಯಾಕಂದರೆ ನಿಮಗೆ ಇಲ್ಲಿ ಬಂದಾಗ ಯಾವಾಗಲೂ ಮಳೆ ಇರುತ್ತೆ, ಥಂಡಿ ಇರುತ್ತೆ, ಬಟ್ಟೆಗಳನ್ನು ಒಣಗಿಸೋದೇ ಒಂದು ಹರಸಾಹಸ. ಸೊ ಹೀಗಿರುವಾಗ ಮಡಿಕೇರಿನಲ್ಲಿ ಬಟ್ಟೆಗಳನ್ನು ಹೇಗೆ ಒಣಗಿಸ್ತಾರೆ ಅನ್ನೋದನ್ನು ನಿಮಗೆ ತೋರಿಸೋಣ ಅಂತ ನಾನು. ಸೊ ಇಲ್ಲಿ ನೋಡಿ, ಇದು ಬಿದಿರಿನಿಂದ ಮಾಡಿದಂತಹ ಒಂದು ವಸ್ತು. ಇದಕ್ಕೆ ಬಳಂಜಿ ಅಂತ ಹೇಳ್ತಾರೆ. ಇಲ್ಲಿ ಮಡಿಕೇರಿನಲ್ಲಿ ಅಥವಾ ಕೊಡಗಿನಲ್ಲಿ ಕೇಳಿದರೆ ಬಳಂಜಿ ಅಂತ ಹೇಳ್ತಾರೆ. ಸೊ ಇವರು ಭಾಳ ವರ್ಷಗಳಿಂದ ಇದನ್ನ ಮಾರ್ತಾ ಇದ್ದಾರೆ. ಸೊ ಇದರಿಂದ ಬಟ್ಟೆ ಹೇಗೆ ಒಣಗಿಸ್ಬೋದು ಅಂತ ನಿಮಗೆ ಅನಿಸುತ್ತಾ? ಸೊ ಇದರ ಮೇಲೆ ಬಟ್ಟೆಗಳನ್ನು ಹಾಕಿ ಒಳಗಡೆ ಇದ್ದಲಿನ ಅಗಿಸ್ಟಿಕೆ ಅಥವಾ ಹೀಟರ್ಗಳನ್ನ ಇಟ್ಟು ಬಟ್ಟೆಗಳನ್ನು ಒಣಗಿಸ್ತಾರೆ. ಸೊ ಇದು ಬಿಟ್ಟರೆ ಇಲ್ಲಿ ಬೇರೆ ದಾರಿನೇ ಇಲ್ಲ.
ಬೇರೆ ದಾರಿ ಇದೆ, ಇದೆ ಈಜಿ ಇದು. ತುಂಬ ವರ್ಷದಿಂದ ಒಂದು 40-50 ವರ್ಷದಿಂದ ಇದೆ.
ಇದೊಂದು ಬಹಳ ಸುಲಭವಾದಂತಹದ್ದು. ನಿಮ್ಮ ಹೆಸರೇನಿವ್ರೆ?
ನಮ್ಮ ಹೆಸರು ಮಹೇಶ್ ಅಂತ.
ತುಂಬ ವರ್ಷದಿಂದ ಮಾಡ್ತಾ ಇದ್ರಿ ಅಲ್ವಾ?
ತುಂಬ ವರ್ಷ ಇದೇ ಕೆಲಸ ನಮಗೆ ಇದು.
ಓಕೆ, ನೀವೇ ಕಾಣಿಸುತ್ತೆ ಬಹುಶಃ ಇಲ್ಲಿ ಮಾಡಿ.
2 ತಿಂಗಳಿಂದ 2 ತಿಂಗಳು ಪಕ್ಕ ಬೇಕೇ ಬೇಕು ಮಡಿಕೇರಿಗೆ ಇದು.
ಹೌದು.
ಜೂನ್ ಜುಲೈ 3 ತಿಂಗಳಿಂದ ಭಾರಿ ಮಳೆ ಉಂಟಲ್ಲ ಇಲ್ಲಿ. ಇದರಿಂದ ಇದು ಮಳೆ ಭಾರಿ ಕಷ್ಟ ಉಂಟು ಮಕ್ಕಳಿಗೆ.
ಸೊ ವಾಷಿಂಗ್ ಮಿಷಿನಲ್ಲಿ ಹಾಕಿದ್ರು ಕೂಡ ಬಟ್ಟೆ ಒಣಗಿಸ್ಲೇಬೇಕು.
ವಾಷಿಂಗ್ ಮಷಿನ್ ಇಲ್ಲ, ಹೌದು, ಇದು ಬೇಕೇ, ಇದು ಮಾಡಲೇಬೇಕು.
ಇದೇ ಒಂದು ಬೆಸ್ಟ್. ಹೌದು, thank you.
ಸರಿ.
ಸೊ ಹೀಗೆ ನಾನು ಒಂದು ತಗೊಂಡು ಹೊರಟಿದ್ದೀನಿ ಇವಾಗ. ಕಾರಲ್ಲಿ ಇಡಿಸ್ಲಿಲ್ಲ, ಹಾಗಾಗಿ ಕಾರಿನ ಮೇಲೆ ಇಟ್ಕೊಂಡು ಹೋಗ್ತಾ ಇದ್ದೀನಿ. Thank you. ಹಾಗಿದ್ರೆ ವೀಕ್ಷಕರೇ, ನೀವು ನಿಮ್ಮ ಮನೆಯಲ್ಲಿ ಮಳೆಗಾಲದಲ್ಲಿ ಅಥವಾ ಚಳಿಗಾಲದಲ್ಲಿ ಬಟ್ಟೆಗಳನ್ನು ಹೇಗೆ ಒಣಗಿಸ್ತಾ ಇದ್ದೀರಾ? ದಯವಿಟ್ಟು ನನ್ನ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಹಾಗೆ ನೀವು ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಶೇರ್ ಮಾಡಿ ಹಾಗೂ ನನ್ನ ಕೃಷಿ ಖುಷಿ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೊಮ್ಮೆ ವಂದನೆಗಳು.